ನಮಸ್ತೆ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ಒಂದು ಹಾರರ್ ಸ್ಟೋರಿ ಅಲ್ಲ, ಒಂದು ಮೋರಲ್ ಸ್ಟೋರಿ. ಯಾಕಂದರೆ ಈ ಮಕ್ಕಳು ಒಂದು ಮೋರಲ್ ಸ್ಟೋರಿ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ನಾನು ಇವತ್ತು ಒಂದು ಮೋರಲ್ ಸ್ಟೋರಿ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ಹಾಗಾದರೆ ಈ ವಿಡಿಯೋವನ್ನು ಶುರು ಮಾಡೋಣ. ನೀವೆಲ್ಲ ರೆಡಿನಾ? ಓಕೆ ಓಕೆ ಸ್ನೇಹಿತರೆ ಹಾಗೂ ಮಕ್ಕಳೇ, ಇವತ್ತಿನ ಒಂದು ಸ್ಟೋರಿಯಲ್ಲಿ ಒಂದು ಹುಡುಗ ಇರ್ತಾನೆ. ಆ ಹುಡುಗ ಇದಾನಲ್ಲ, ಆತ ಬಡ ಹುಡುಗ. ಅವನ ಜೊತೆ ಒಂದು ತಾಯಿ ಇರ್ತಾಳೆ. ಇವನು ಏನು ಮಾಡ್ತಾನಂದರೆ, ಕುರಿ ಇರ್ತಾವಲ್ಲ, ಕುರಿಯನ್ನು ಮೇಯಿಸ್ತಾನೆ. ದಿನವೆಲ್ಲ ಕುರಿಗಳನ್ನು ಮೇಯಿಸ್ತಾನೆ. ದಿನಪೂರ್ತಿ ಹೊರಗಿರ್ತಾನಲ್ಲ, ಹಾಗಾಗಿ ಇವಳ ಇವನ ತಾಯಿ ಇರ್ತಾಳಲ್ಲ, ಇವನಿಗೆ ಮಧ್ಯಾಹ್ನ ಮನೆಗೆ ಬರೋಕ್ಕಾಗಲ್ಲ ಅಂತ ಒಂದು ರೊಟ್ಟಿಯನ್ನು ಕಟ್ಟಿ ಕಟ್ತಾಳೆ ಅಲ್ಲಿ ಮಧ್ಯಾಹ್ನ ತಿನ್ನಕ್ಕಂತ. ಈತ ಒಂದು ದಿವಸ ಕುರಿ ಮೇಯ್ಸೋಕ್ಕೆ ಹೊರಗಡೆ ಹೋಗ್ತಾನೆ ಒಂದು ಕಾಡಿನ ಪ್ರದೇಶದಲ್ಲಿ. ಅಲ್ಲಿ ಮಧ್ಯಾಹ್ನದ ಸಮಯವಾಗಿರುತ್ತೆ. ಹಾಗಾಗಿ ಈತ ಊಟ ಮಾಡೋಣ ಅಂತ ತನ್ನ ಒಂದು ಬುತ್ತಿ ಇರುತ್ತಲ್ಲ, ಆ ಒಂದು ರೊಟ್ಟಿ, ಅದನ್ನು ಓಪನ್ ಮಾಡ್ತಾನೆ. ಮಾಡಿ ತಿನ್ನೋಣ ಅಂತ ಸ್ಟಾರ್ಟ್ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿ ಒಬ್ಬ ವ್ಯಕ್ತಿ ಬರ್ತಾನೆ. ಆ ವ್ಯಕ್ತಿ ಇವನಿಗೆ ನೋಡಿ ಕೇಳ್ತಾನೆ, ನಾನು ಭಾಳ ದಿವಸದಿಂದ ಏನೂ ತಿಂದೇ ಇಲ್ಲ, ಹಾಗಾಗಿ ನಿಮ್ಮಲ್ಲಿ ಏನಾದರೂ ಇದ್ದರೆ ನನಗೆ ತಿನ್ನಿಸಿ ಅಂತ ಹೇಳ್ತಾನೆ. ಈತ ಇವನ ಹತ್ರ ಇರೋದೇ ಒಂದೇ ಒಂದು ರೊಟ್ಟಿ. ಹಾಗಾಗಿ ಇವನು ಅಂದರೆ ಇವನ ಒಂದು ಮನಸ್ಸಿದೆಲ್ಲ ವಿಶಾಲ ಮನಸ್ಸು ಅನ್ ಹಾಗಾಗಿ ಇವನೇನು ಮಾಡ್ತಾನಂದರೆ, ಆಯ್ತಪ್ಪ, ನನ್ನ ಹತ್ರ ನಮ್ಮ ತಾಯಿ ಇದ್ದಾಳಲ್ಲ, ಒಂದು ರೊಟ್ಟಿ ಕಟ್ಟಿದ್ದಾಳೆ, ಅದರಲ್ಲೇ ನಾವು ಅರ್ಧ ಅರ್ಧ ಮಾಡಿ ತಿನ್ನೋಣ ಅಂತ ಹೇಳ್ತಾನೆ ಆ ಹುಡುಗ. ಆಯಿತು ಅಂತ ತಿಂತಾರೆ. ಮತ್ತು ಮಾರನೇ ದಿವಸ ಆ ಹುಡುಗ ಬರ್ತಾನೆ ಕುರಿ ಮೇಯ್ಸೋಕ್ಕೆ. ಆವಾಗ ಅವನು ಮತ್ತೆ ಮಧ್ಯಾಹ್ನ ಊಟಕ್ಕೆ ಕುಂತಾಗ ಆವಾಗ ಅಲ್ಲಿ ಇಬ್ಬರು ವ್ಯಕ್ತಿ ಬರ್ತಾರೆ. ಮುಂಚೆ ಒಬ್ಬ ವ್ಯಕ್ತಿ ಬಂದಿದ್ದ, ಇವಾಗ ಇಬ್ಬರು ಬಂದಿರ್ತಾರೆ. ಆವಾಗ ಆ ಇಬ್ಬರು ಬಂದು ಮತ್ತೆ ಇವನಿಗೆ, ನಿಮ್ಮಲ್ಲಿ ಏನಾದರೂ ಇದ್ದರೆ ತಿನ್ನಿಸಿ, ನಾವು ಭಾಳ ದಿವಸದಿಂದ ಏನೂ ತಿಂದಿಲ್ಲ ಅಂತ ಅದರಲ್ಲಿ ಒಬ್ಬ ಹೇಳ್ತಾನೆ. ಇವನ ಹತ್ರ ಇರೋದು ಒಂದು ರೊಟ್ಟಿ, ಯಾಕಂದರೆ ಇವನು ದಿನಾಲು ಒಂದೇ ಒಂದು ರೊಟ್ಟಿ ತರೋದು. ಇವನೇನು ಹೇಳ್ತಾನೆ, ಆಯಿತು, ನಮ್ಮ ತಾಯಿ ಒಂದು ರೊಟ್ಟಿ ಕೊಟ್ಟಿದ್ದಾಳೆ, ನಾವು ಇದರಲ್ಲಿ ಮೂರು ಭಾಗ ಮಾಡಿ ತಿನ್ನೋಣ ಅಂತ ಹೇಳ್ತಾನೆ. ಆವಾಗ ಮೂರು ಭಾಗ ಮಾಡಿ ಮೂರು ಜನನೂ ತಿಂತಾರೆ. ಇದೇ ಥರ ಮತ್ತೆ ಮೂರನೇ ದಿವಸ ಮತ್ತೆ ಇವನು ಮಧ್ಯಾಹ್ನ ಕುರಿ ಮೇಯ್ಸಕ್ಕಂತ ಬಂದಿರ್ತಾನೆ. ಮತ್ತೆ ಮೂರನೇ ದಿವಸ ಊಟ ಮಾಡೋಣ ಅಂತ ಕುಂತಿರ್ತಾನೆ. ಆವಾಗ ಮತ್ತೆ ಮೂರು ವ್ಯಕ್ತಿಗಳು ಬರ್ತಾರೆ, ಮೂವರು ಬರ್ತಾರೆ ಅಲ್ಲಿ.
ಆ ಮೂವರು ಮತ್ತೆ ಇವನಿಗೆ ನಿನ್ನಲ್ಲಿ ಏನಾದರೂ ಇದ್ದರೆ ತಿನ್ಸಂತ ಹೇಳ್ತಾರೆ. ಇವನೇನು ಮಾಡ್ತಾನೆ, ನನ್ನ ಹತ್ರ ಅದೇ ಒಂದು ರೊಟ್ಟಿ ದಿನಾನ ಅಂತಿರೋದು, ಇದರಲ್ಲಿ ನಾವು ನಾಲ್ಕು ಭಾಗ ಮಾಡಿ ತಿನ್ನೋಣ ಅಂತ ಹೇಳ್ತಾನೆ. ಆವಾಗ ಆಯ್ತಂತ ಅವರು ಮೂರು ಜನ ಕೂತ್ಕೊಂಡು ತಿಂತಾರೆ. ಇದೇ ಥರ ನಾಲ್ಕನೇ ದಿವಸನೂ ಅವನು ಮತ್ತೆ ಕುರಿ ಮೇಯ್ಸಕ್ಕಂತ ಬಂದಿರ್ತಾನೆ. ಆವಾಗ ಅಲ್ಲಿ ನಾಲ್ಕು ವ್ಯಕ್ತಿ ಬರ್ತಾರೆ. ಇವನಿಗೆ ಮತ್ತೆ ಇವನಿಗೆ ಊಟ ಕುಂತಿರ್ತಾನಲ್ಲ, ಆವಾಗ ಮತ್ತೆ ಇವನಿಗೆ ಕೇಳ್ತಾರೆ, ಇವನು ಆಯ್ತಂತ ನನ್ನ ಹತ್ರ ಇರೋದು ಒಂದೇ ಒಂದು ರೊಟ್ಟಿ, ಒಂದು ಕೆಲಸ ಮಾಡಿ ನೀವು ನಾಲ್ಕು ಜನ ನಾಲ್ಕು ಭಾಗ ಮಾಡಿ ತಿನ್ನಿ ಅಂತ ಹೇಳ್ತಾನೆ. ಆದರೆ ಈತ ತಿನ್ನಲ್ಲ. ಇವರೆಲ್ಲ ಹೇಳ್ತಾರೆ, ನೀನು ತಿನ್ನಲ್ಲ? ಇಲ್ಲ, ನಾನು ನಡೆಯುತ್ತೆ, ನನ್ನ ತಾಯಿ ಮನೆಯಲ್ಲಿ ಮತ್ತೆ ರಾತ್ರಿ ನನಗೆ ಊಟ ಕೊಡ್ತಾರೆ, ನಾನು ನಡೆಯುತ್ತೆ, ನೀವು ಚಿಂತೆ ಮಾಡಬೇಡಿ, ಆರಾಮಾಗಿ ತಿನ್ನಿ ಅಂತ ಹೇಳ್ತಾನೆ. ಅವಾಗ ಅವ್ರು ತಿಂತಾ ಇರ್ತಾನೆ. ಈ ಹುಡುಗ ಇದನ್ನೆಲ್ಲ ಕೇಳ್ತಾನೆ, ನೀವು ಮುಂಚೆ ಒಬ್ಬ ವ್ಯಕ್ತಿ ಬಂದಿದ್ದ, ಆಮೇಲೆ ಇಬ್ಬರು, ಆಮೇಲೆ ಮೂವರು, ಇವತ್ತು ನಾಲ್ಕು ಜನ, ನೀವು ಯಾರು ಅಂತ ಕೇಳ್ತಾನೆ. ನೀವು ಯಾರು ಅಂತ ಹೇಳಿದರೆ ನಾನು ದಿನ ಬೇಕಾದರೆ ಇನ್ನೊಂದು ರೊಟ್ಟಿ ಜಾಸ್ತಿ ತರ್ತೀನಿ ತಿನ್ನೋಕ್ಕೆ ಅಂತ ಹೇಳ್ತಾನೆ. ಆವಾಗ ಅವರೆಲ್ಲ ಹೇಳ್ತಾರೆ, ಇಲ್ಲ ನಾವು ಯಾರಂತ ಹೇಳೋಕ್ಕಾಗಲ್ಲ. ಇವನು ಒತ್ತಾಯ ಮಾಡಿದ ಮೇಲೆ ಅದರಲ್ಲಿ ಒಬ್ಬ ಹೇಳ್ತಾನೆ, ಯಾಕಂದರೆ ಈಗ ಇವನು ಒಂದು ತನ್ನ ರೊಟ್ಟಿಯನ್ನು ಕೊಟ್ಟಿರ್ತಾನೆ, ಅನ್ನನ ಋಣ ಇದೆ ಅಂತ ಏನು ಮಾಡ್ತಾನಂದರೆ ಒಂದು ತನ್ನ ಒಂದು ರಹಸ್ಯ, ತನ್ನ ಒಂದು ಪರಿಚಯವನ್ನು ಹೇಳ್ತಾನೆ. ನಾವು ಬೇರೆ ಯಾರೂ ಅಲ್ಲ, ಯಮದೂತರು. ಯಮದೂತರು ನಾವಿಲ್ಲಿ ಮನುಷ್ಯರ ಒಂದು ಪ್ರಾಣವನ್ನು ತೆಗಿಯಕ್ಕೆ ಬರ್ತೀವಲ್ಲ, ಹಾಗಾಗಿ ಇಲ್ಲಿ ಬಂದು ಊಟ ನಿಮ್ಮ ಹತ್ರ ಒಂದು ಊಟ ಮಾಡ್ಕೊಂಡು ರೊಟ್ಟಿ ತಿಂದು ಆಮೇಲೆ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡೋಕ್ಕೆ ಮುಂದೆ ಹೋಗ್ತೀವಿ ಅಂತ ಹೇಳ್ತಾರೆ. ಆವಾಗ ಇವರಲ್ಲಿ ಸ್ನೇಹ ಬೆಳೆಯುತ್ತೆ ಅವಾಗ ಅಷ್ಟರಲ್ಲೇ. ಆವಾಗ ಈ ಹುಡುಗ ಕೇಳ್ತಾನೆ, ನೀವು ಯಮದೂತ ಆದರೆ ನೀವು ನನ್ನ ಸಾವು ಯಾವಾಗಿದೆ ಅಂತ ಹೇಳಿ ನೋಡೋಣ ಅಂತ ಹೇಳ್ತಾನೆ. ಒಂದು ವ್ಯಕ್ತಿ ಇರ್ತಾನಲ್ಲ, ಅವನು ಹೇಳ್ತಾನೆ, ನಿನ್ನ ಕೆಲ ದಿನ ಆದಮೇಲೆ ನಿನ್ನ ಮದುವೆ ಆಗುತ್ತೆ. ಮದುವೆಯ ಮೊದಲನೆಯ ದಿನ ಅಂದರೆ ರಾತ್ರಿಯಲ್ಲಿ ನೀನು ಮೇಲ್ಗಡೆ ಮೆಟ್ಲು ಮೇಲ್ಗಡೆ ಹೋಗ್ತಾ ಇರ್ತೀಯಲ್ಲ, ಮೆಟ್ಲಲ್ಲಿ ನಿನಗೆ ಒಂದು ಸರ್ಪ ಅಂದರೆ ಹಾವು ಕಡಿಯುತ್ತೆ, ಆವಾಗ ನಿನ್ನ ಒಂದು ನೀನು ಅದರಿಂದ ಮೃತಪಡ್ತೀಯ ಅಂತ ಹೇಳ್ತಾರೆ. ಕೆಲವು ದಿನ ಆಗುತ್ತೆ. ಆವಾಗ ಆ ಹುಡುಗನ ಮದುವೆ ಆಗುತ್ತೆ. ಅದು ಆ ರಾತ್ರಿ ಬರುತ್ತೆ. ಆ ಒಂದು ಮಾತು, ಆ ಒಂದು ಯಮದೂತನ ಮಾತು ಇವನಿಗೆ ನೆನಪಾಗುತ್ತೆ. ಆ ಆ ಥರ ಹೇಳಿದರು ಇವರು, ಒಂದೇ ಮದುವೆಯ ದಿನ ನನ್ನ ಸಾವಾಗುತ್ತೆ ಅಂತ. ಆವಾಗ ಇವನು ಮೆಟ್ಲು ಹತ್ತುವಾಗ ನಿಜವಾಗ್ಲೂ ಅಲ್ಲಿ ಒಂದು ಹಾವಿರುತ್ತೆ, ಸರ್ಪ ಇರುತ್ತೆ. ಆವಾಗ ಅಷ್ಟರಲ್ಲೇ ಆ ನಾಲ್ಕು ಜನ ಯಮದೂತರು ಬರ್ತಾರೆ.
ಯಮದೂತ ಬರ್ತಾರೆ. ಆವಾಗ ಇವನು ಹೇಳ್ತಾನೆ, ನನಗೆ ಒಂದು ಐದೇ ಐದು ನಿಮಿಷ ಸಮಯ ಕೊಡಿ, ನಾನು ನನ್ನ ಹೆಂಡತಿ ಹೇಳಿ ಬರ್ತೀನಿ ಅಂತ ಹೇಳ್ತಾನೆ. ಆದರೆ ಅವರು ಒಪ್ಪಲ್ಲ, ಯಾಕಂದರೆ ನಿನ್ನ ಸಮಯ ಆಗಲೇ ಮುಗ್ದಿದೆ, ಹಾಗಾಗಿ ನಾವು ಕರ್ಕೊಂಡು ಹೋಗ್ಲೇಬೇಕಂತ ಹೇಳ್ತಾನೆ. ಅಷ್ಟರಲ್ಲಿ ಮನೆಯ ಹೊರಗಡೆಯಿಂದ ಒಂದು ಶಬ್ದ ಬರುತ್ತೆ, ಶಬ್ದ ಕೇಳುತ್ತೆ. ಏನಂತಂದರೆ, ಯಾರಾದರೂ ನನಗೆ ಏನಾದರೂ ಇದ್ದರೆ ಊಟಕ್ಕೆ ಕೊಡಿ, ನಾನು ಭಾಳ ದಿವಸದಿಂದ ಹಸಿವ ಏನೂ ತಿಂದಿಲ್ಲ ಅಂತ ಕೇಳ್ತಾರೆ. ಅದು ಯಾರಂದರೆ ಒಂದು ಹೆಣ್ಮಗು, ಅವಳು ಬಸ್ರಿ ಆಗಿರ್ತಾಳೆ. ಇವನಿಗೆ ಈ ಮಾತು ಕೇಳಿ ತಡೆ ತಡೆಯೋಕ್ಕಾಗಲ್ಲ. ಹಾಗಾಗಿ ಓಡೋಗಿ ಮನೆಯಲ್ಲಿದ್ದಂತಹ ಒಂದು ಊಟವನ್ನು ಆ ಒಂದು ಹೆಣ್ಮಗುವಿಗೆ ಕೊಡ್ತಾನೆ. ಆಗ ಆ ಒಂದು ಹೆಣ್ಮಗು ತಿನ್ ತಿಂತಾಳೆ. ತಿಂದ ತಕ್ಷಣ ಅವಳು ಇವನಿಗೆ, ಆ ಒಂದು ಹೆಣ್ಮಗು ಆ ಹುಡುಗನಿಗೋಸ್ಕರ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾಳೆ ಅಲ್ಲೇ ಕುತ್ಕೊಂಡು, ದೇವರೇ ಇವನಿಗೆ ನೂರು ವರ್ಷ ಆಯಸ್ಸು ಕೊಡು, ಇವನು ಯಾವುದೇ ಕಷ್ಟ ಇರಲಿ ಅದು ದೂರ ಮಾಡು ಅಂತ ದೇವರಲ್ಲಿ ಅಲ್ಲೇ ಕುತ್ಕೊಂಡು ಕಳೆ ಕಳೆಯಿಂದ ದೇವರಲ್ಲಿ ಕೇಳ್ಕೊಂತಾಳೆ. ಮತ್ತು ಈ ಹುಡುಗ ವಾಪಸ್ ಮನೇಲಿ ಬರ್ತಾನೆ. ಬಂದು ಆ ಒಂದು ನಾಲ್ಕು ಜನ ಯಮದೂತ ಇರ್ತಾರಲ್ಲ, ಅವರಿಗೆ ಹೇಳ್ತಾನೆ, ನಡೀರಿ ಹೋಗೋಣ ಅಂತ. ಅಷ್ಟರಲ್ಲಿ ಆ ಯಮದೂತರಿಗೆ ಒಂದು ಯಮಲೋಕದಿಂದ ಒಂದು ಮೆಸೇಜ್ ಬರುತ್ತೆ. ಯಮಲೋಕದಿಂದ, ಆ ಒಂದು ಹುಡುಗನಿಗೆ ಬಿಡಿ, ಅವನ ಒಂದು ಸಮಯ ಇನ್ನೂ ಅವನು ಹೆಚ್ಚಾಗಿದೆ, ಅವನ ಸಾವು ಈಗಲೇ ಇಲ್ಲ ಅಂತ ಹೇಳ್ತಾನೆ. ಇವರೆಲ್ಲ ಕೇಳ್ಕೊಂತಾರೆ ಯಾಕೆ ಅಂತ. ಆವಾಗ ಆ ಯಮಲೋಕದಿಂದ ಹೇಳ್ತಾರೆ, ಇಲ್ಲ, ಇವನ ಒಂದು ಒಳ್ಳೆ ಕಾರ್ಯದಿಂದ ಇವನ ಸಾವು ತಪ್ಪಿದೆ, ಆ ಒಂದು ಆ ಒಂದು ಹೆಣ್ಣಿನ ಒಂದು ಪ್ರಾರ್ಥನೆಯಿಂದ ಇವನ ಆಯಸ್ಸು ಹೆಚ್ಚಾಗಿದೆ, ಹಾಗಾಗಿ ಇವ ಇವನಿಗೆ ಬಿಡಿ ಅಂತ ಮೇಲ್ಗಡೆಯಿಂದ ಒಂದು ಮೆಸೇಜ್ ಬರುತ್ತೆ ಇವರಿಗೆ. ಆವಾಗ ಇವರು ಹೇಳ್ತಾರೆ, ಇಲ್ಲ, ನಿನ್ನ ಒಂದು ಆಯಸ್ಸು ಹೆಚ್ಚಾಗಿದೆ, ನೀನು ನಿನ್ನ ಸಾವು ಈಗಲೇ ಇಲ್ಲ, ಹಾಗಾಗಿ ಇನ್ನೇನು ಹೋಗ್ಬೋದು ಅಂತ ಹೇಳ್ತಾರೆ. ಈತ ಈ ಮಾತು ಕೇಳಿ ಖುಷಿಯಾಗಿ ತನ್ನ ಹೆಂಡತಿಯ ಕಡೆ ಹೋಗ್ತಾನೆ. ಈ ಒಂದು ಆ ಕಥೆಯ ಮೋರಲ್ ಸ್ಟೋರಿ ಏನಿದೆಯಲ್ಲ, ನಾವು ಹಸಿದವರಿಗೆ, ಕಷ್ಟದಲ್ಲಿ ಇದ್ದವರಿಗೆ ನಾವು ಸಹಾಯ ಮಾಡಬೇಕು. ಆವಾಗ ಆ ಒಂದು ಸಹಾಯ ನಮಗೆ ವಾಪಸ್ ಬರುತ್ತೆ, ಬೇರೆ ಮುಖಾಂತರ, ಬೇರೆ ಜನರಿಂದ ಮತ್ತೆ ನಮಗೆ ಆ ಸಹಾಯ ಮತ್ತೆ ಬರುತ್ತೆ. ನಾವು ಯಾವುದೇ ಕೆಲಸ ಮಾಡಿ ಅದು ಬೇರೆಯವರ ಹಿತದಲ್ಲಿ ಆಗಿರಬೇಕು. ಹಾಗಾಗಿ ಮಕ್ಕಳೇ, ಒಳ್ಳೆ ಕಾರ್ಯವನ್ನು ನಾವು ಮಾಡಬೇಕು. ಅರ್ಥ ಆಯ್ತಾ?
ಅರ್ಥ ಆಯ್ತಾ? ಓಕೆ ಸ್ನೇಹಿತರೆ, ಇವತ್ತಿನ ಕತೆ ಇಷ್ಟೇ. ನಾನು ಕೂಡ ಈ ಮಕ್ಕಳಿಗೆ ಹೇಳೋದಿಷ್ಟೇ, ಯಾವುದೇ ಒಂದು ಕಾರ್ಯ ಇರಲಿ ಅದು ಬೇರೆಯವರ ಹಿತದಲ್ಲಿ ಇರಬೇಕು. ಹಾಗಾಗಿ ನಾವೆಲ್ಲರೂ ಒಳ್ಳೆ ಕಾರ್ಯಗಳನ್ನೇ ಮಾಡಬೇಕು. ನಮ್ಮ ಈ ಒಂದು ಸ್ಟೋರಿ, ಇವತ್ತಿನ ಒಂದು ಕತೆ ನಿಮಗೆ ಹೇಗೆ ಅನಿಸಿದೆ ಅಂತ ಕಮೆಂಟ್ ಮಾಡಿ, ಮತ್ತು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಸ್ನೇಹಿತರಿಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಲ್ಲಿ ಇಷ್ಟೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋ.